ಹೆಸರು ಕಾಳು ಸೂಪ್ ಮಾರ್ಕ್ಸ್ ಕೂಡ ವಾಸಿ ಮಾಡೋದಕ್ಕೆ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಲಿವರಿಂದನೇ ಸಾಮಾನ್ಯವಾಗಿ ಚರ್ಮದ ಕಾಯಿಲೆ ಶುರುವಾಗೋದಕ್ಕೆ ಕಾರಣ ಆಗಿರುತ್ತೆ. ನೆವೆ ಕೆರೆತ ಇದೆ ಅಂತಂದ್ರೆ ಕಫ ಇದೆ ಅಂತಾನೆ ಅರ್ಥ. ಚರ್ಮದ ಕಾಯಿಲೆಗಳ ಬಗ್ಗೆ ಅಂತ ಬಂದಾಗ ತೋರಿಸ್ತಾ ಇರುವಂತದ ಮೊದಲನೇ ಆಹಾರ ರೆಸಿಪಿ ಬಂದು ಹೆಸರು ಕಾಳು ಸೂಪ್. ಇದನ್ನ ಹೇಗ್ ಮಾಡೋದು ನೋಡೋಣ ಬನ್ನಿ. ಹೆಸರು ಕಾಳು ಸೂಪ್ ಬೇಕಾಗಿರುವ ಸಾಮಗ್ರಿಗಳು: ಬೇಯಿಸಿರುವ ಹೆಸರು ಕಾಳು 1 ಕಪ್, ತೆಂಗಿನ ಹಾಲು, ತುಪ್ಪ, ಜೀರಿಗೆ ಪುಡಿ, ಸೈಂಧವ ಉಪ್ಪು, ಹಿಪ್ಪಲಿ ಪುಡಿ. ಈ ಹೆಸರು ಕಾಳು ಸೂಪ್ ಇದಕ್ಕೆ ಈಗ ಒಂದು ಪಾತ್ರೆನಲ್ಲಿ ಒಂದು 2 ಚಮಚ ಅಷ್ಟು ತುಪ್ಪನ ಸೇರಿಸ್ಕೊಳ್ಳೋಣ. ಈ ತುಪ್ಪ ಒಂದು ಸ್ವಲ್ಪ ಬಿಸಿ ಆಗ್ತಿದ್ದ ಹಾಗೆ ಬೇಯಿಸಿರುವಂತ ಹೆಸರು ಕಾಳು ಇದನ್ನ ಈ ಒಂದು ರಾತ್ರಿ ನೆನೆಸಿದೆ. ನೆನೆಸ್ಬಿಟ್ಟು ಇದನ್ನ ಬೇಯಿಸಿರೋದು ಹಾಗೆ ಓಪನ್ ವೆಸಲ್ ಕುಕಿಂಗ್ ಅಂತ ಹೇಳ್ತೀವಲ್ಲ, ಸೊ ಆ ಥರ ಬೇಯಿಸಿರುವಂಥದ್ದು. ಈ ಬೆಂದಿರುವಂಥ ಹೆಸರು ಕಾಳನ್ನ ಈಗ ಈ ತುಪ್ಪಕ್ಕೆ ಸೇರಿಸ್ಕೊಳ್ಳೋಣ. ಇದು ನೆನೆಸಿರೋದ್ರಿಂದ ನಿಮಗೆ ಬೇಯಿಸೋಕ್ಕೆ ತುಂಬ ಸಮಯ ಏನು ಹಿಡಿಯೋದಿಲ್ಲ, ಒಂದು ಕಾಲು ಗಂಟೆ ಅಷ್ಟರಲ್ಲಿ ನಿಮಗೆ ಇದು ಬೇಯುತ್ತೆ. ಮತ್ತೆ ಬೇಯುವಾಗ ಅದು ತೆಗ್ದಿರೋಂತಹ ಕಟ್ಟು, ಆ ನೀರು ಏನಿದೆ ಅಲ್ಲ, ಇದನ್ನ ಈಗ ಇದಕ್ಕೊಂದು ಸ್ವಲ್ಪ ಸೇರಿಸ್ಕೊಳ್ಳೋಣ. ಈ ಚರ್ಮದ ಕಾಯಿಲೆ ಅಂತ ಬಂದಾಗ ಈ ಚರ್ಮದ ಕಾಯಿಲೆನಲ್ಲಿ ಒಂದು ಸೋರಿಯಾಸಿಸ್ ಇರ್ಬೋದು, ಎಕ್ಸಿಮಾ ಇರ್ಬೋದು, ಅಥವಾ ಸುಮ್ಮನೆ ಬರುವಂಥ ಮಾರ್ಕ್ಸ್ ಇರ್ಬೋದು, ಅಥವಾ ಯಾವುದೋ ಒಂದು ಕಜ್ಜಿ ಥರ ಆಗಿ ನೆವೆ ಬರೋದಿರ್ಬೋದು, ಹುಳುಕಡ್ಡಿ ಇರ್ಬೋದು, ಇಲ್ಲಾಂದ್ರೆ ಶೀತಪಿತ್ತ ಅಂತ ಕರಿತೀವಿ, ಅರ್ಟಿಕೇರಿಯಾ ಅಂತ ಅದಿರ್ಬೋದು. ಯಾವುದೇ ರೀತಿಯಾದಂತಹ ಚರ್ಮದ ಕಾಯಿಲೆ ಇದ್ರೂ ಕೂಡ ಮೊದಲನೇದಾಗಿ ಅಲ್ಲಿ ವಿಶೇಷ ಆಗಿರುವಂಥ ದೋಷ ಬಂದು ಕಫ. ನಿಮಗೆ ಅಲ್ಲಿ ಇಚ್ಚಿಂಗ್ ಇದೆ, ನೆವೆ ಕೆರೆತ ಇದೆ ಅಂತಂದ್ರೆ ಕಫ ಇದೆ ಅಂತಾನೆ ಅರ್ಥ. ಕಫ ಅಂದ ತಕ್ಷಣ ನಿಮ್ಗೆ ಮೂಗಲ್ ಸೋರುವಂಥದ್ದೇ ಆಗ್ಬೇಕು ಅಥವಾ ಬಾಯಲ್ಲಿ ಬರುವಂಥದ್ದೇ ಆಗ್ಬೇಕಂತಲ್ಲ, ನಮ್ಮ ಬಾಯಿ ಮೂಗಿಂದ ಮುಖಾಂತರ ಬರುವಂಥದ್ದನ್ನ ನಾವು ಸುಲಭವಾಗಿ ಸರಿ ಮಾಡ್ಕೋಬೋದು. ಅದರಿಂದ ನಾವು ಹೊರಗಡೆ ತೆಗಿಲಿಲ್ಲ ಅಂದಾಗ ಅದು ತನ್ನದೇ ಆದ ದಾರಿನಲ್ಲಿ ಆಚೆ ಬರೋಕ್ಕೆ ಪ್ರಯತ್ನ ಪಟ್ಟು ಚರ್ಮದ ಮುಖಾಂತರ ಬರೋಕ್ಕೆ ಪ್ರಾರಂಭ ಮಾಡುತ್ತೆ. ಸೊ ಅದರಲ್ಲಿ ಕಾಣಿಸ್ಕೊಳ್ಳುವಂಥದ್ದೇ ಈ ಕಫದೋಷ ಅನ್ನುವಂಥದ್ದು. ಈ ಹೆಸರು ಕಾಳು ಏನಿದೆ ಇದು ಕಫನ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಅದರ ಜೊತೆಗೆ ಪಿತ್ತ, ಚರ್ಮದ ಕಾಂತಿ ಪಿತ್ತದಲ್ಲಿ ಕೂಡ ಇರೋದ್ರಿಂದ ಪಿತ್ತನೂ ಜಾಸ್ತಿ ಆಗಿರುತ್ತೆ. ಸೊ ಆ ಪಿತ್ತನೂ ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಈಗ ಈ ತುಪ್ಪದಲ್ಲಿ ಕುದೀತಾ ಇರುವಂಥ ಹೆಸರು ಕಾಳಿಗೆ ತೆಂಗಿನ ಹಾಲು ಒಂದು ಅರ್ಧ ಲೋಟ ಅಷ್ಟು ತೆಂಗಿನ ಹಾಲನ್ನ ಸೇರಿಸ್ಕೊಳ್ಳೋಣ.
ಇದು ಹೆಸರು ಕಾಳು ಕಾಳು ಥರ ಹಾಗೆ ತಿನ್ನಕ್ಕೂ ಸಿಕ್ಕಿದ್ರೂ ಚೆನ್ನಾಗಿರುತ್ತೆ, ಹಾಗೆ ಬೇಕಿದ್ರು ತಗೋಬೋದು. ಇಲ್ಲ ತುಂಬ ಜನಕ್ಕೆ ಹೆಸರು ಕಾಳು ಥರ ಬೇಡ ಅನ್ಸಿದ್ರೆ ಮಿಕ್ಸಿನಲ್ಲಿ ಒಂದು ರೌಂಡ್ ನೀವು ಬೇಕಿದ್ರೆ ರುಬ್ಬೋದು, ಅಥವಾ ಹಿಸ್ಕೋದ್ರಲ್ಲಿ ನೀಟಾಗಿ ಅದು ಸ್ಮ್ಯಾಶರಲ್ಲಿ ನೀವು ಸ್ಮ್ಯಾಶ್ ಮಾಡ್ಕೊಂಡ್ರೆ ಅದು ಕೂಡ ಮೆತ್ತಗಾಗುತ್ತೆ. ಅದನ್ನ ಬೇಕಿದ್ರು ಸೂಪ್ ಥರ ಮಾಡ್ಬೋದು. ಯಾರಿಗೆ ತಿನ್ನಕ್ಕೆ ಕಷ್ಟ, ಹಲ್ಲು ಕಷ್ಟ, ವಯಸ್ಸಾಗಿರೋರಿಗೆ ಅಥವಾ ಮಕ್ಕಳಿಗೆ ಆ ರೀತಿ ಪೂರ್ತಿ ಸ್ಮ್ಯಾಶ್ ಮಾಡಿ ನಾವು ಅದನ್ನ ಕೊಡ್ಬೋದು. ಇನ್ನು ಈ ಹೆಸರು ಕಾಳು ಹೇಳ್ತಿದ್ದ ಹಾಗೇನೆ ಪಿತ್ತ ಮತ್ತೆ ಕಫ ಎರಡನ್ನೂ ಕಡಿಮೆ ಮಾಡುತ್ತೆ, ಚರ್ಮದ ಕಾಂತಿನ ಹೆಚ್ಚು ಮಾಡುತ್ತೆ. ಸೊ ಅಲ್ಲಿರುವಂತಹ ಅಲರ್ಜನ್ ಫ್ಯಾಕ್ಟರ್ ಏನಿದೆ, ಇಚ್ಚಿಂಗಿಗೆ ಕಾಸ್ ಆಗ್ತಿರುವಂತಹ ಅಲರ್ಜನ್ ಫ್ಯಾಕ್ಟರ್ನ ಕಡಿಮೆ ಮಾಡುವಂತಹ ಪ್ರೋಟೀನ್ ಅಂಶ ಅದರಲ್ಲಿದೆ. ಹಾಗೆ ಮಾರ್ಕ್ಸ್ ಕೂಡ ವಾಸಿ ಮಾಡೋದಕ್ಕೆ ಕೂಡ ಇದು ಸಹಾಯ ಮಾಡ್ತಾ ಹೋಗುತ್ತೆ. ಸಾಕಷ್ಟು ಕಾಯಿಲೆಗಳಲ್ಲಿ ಹೆಸರು ಬೇಳೆ ತಿಂದಾಗ ಇಚ್ಚಿಂಗ್ ಒಂದೊಂದ್ಸಲ ಜಾಸ್ತಿ ಆಗುತ್ತೆ, ಕೆರೆತ ಜಾಸ್ತಿ ಆಗುತ್ತೆ. ಆದ್ರೆ ಹೆಸರು ಕಾಳು ನಿಮ್ಗೆ ಹಾಗಾಗೋದಿಲ್ಲ. ಸೊ ಹಾಗಾಗಿ ಹೆಸರು ಕಾಳನ್ನ ತಗೋಬೋದು. ಇನ್ನ ಇದಕ್ಕೆ ಸೇರ್ಸಿರುವಂತ ತೆಂಗಿನ ಹಾಲು, ತೆಂಗಿನ ಕಾಯಿ ನಿಮ್ಗೆ ಪಿತ್ತ ಕಫ ಅದರ ಸಮೇತ ತಗೊಂಡಾಗ ಸ್ವಲ್ಪ ಜಾಸ್ತಿ ಮಾಡಿದ್ರು ಕೂಡ ತೆಂಗಿನ ಹಾಲನ್ನ ತೆಗೆದು ಆ ಮೇಲ್ಗಡೆ ಆ ಗಸಿ ಏನಿದೆ ಅದನ್ನ ತೆಗ್ದಿರ್ತೀವಲ್ಲ, ಆಗ ತಗೊಳ್ಳುವಂಥ ತೆಂಗಿನ ಹಾಲು ಕೂಡ ನ್ಯೂಟ್ರಿಷಿಯಸ್ಸು, ಸ್ಕಿನ್ಗೆ ಕಾಂತಿನೂ ಕೊಡುತ್ತೆ, ಸ್ಕಿನ್ ಡಿಸೀಸಸ್ನ ಕಡಿಮೆ ಮಾಡುತ್ತೆ, ಹಾಗೆ ಪಿತ್ತನ ಕೂಡ ಕಂಟ್ರೋಲ್ ಮಾಡೋಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸೈಂಧವ ಉಪ್ಪನ್ನ ಸೇರ್ಸೋಣ. ಇಲ್ಲಿ ಬೇರೆ ಉಪ್ಪು ಬೇಡ, ಸಮುದ್ರ ಉಪ್ಪನ್ನ ತಗೋಬೋದು, ಇಲ್ಲ ಅಂತಂದ್ರೆ ಸೈಂಧವ ಉಪ್ಪು. ಮತ್ತೆ ಹಿಪ್ಪಲಿ ಚೂರ್ಣ ಒಂದು ಖಾರಕ್ಕೆ ಬೇಕಾಗಿರೋಷ್ಟು, ತುಂಬ ಖಾರ ಒಳ್ಳೇದಲ್ಲ, ಅದರಲ್ಲೂ ಮೆಣಸಿನ್ಕಾಯಿ ಅಂತೂ ಉಪಯೋಗಿಸೋಗ ಹಾಗೆ ಇಲ್ಲ ಈ ಚರ್ಮದ ಇದರಲ್ಲಿ. ಜೊತೆಗೆ ಜೀರಿಗೆ ಒಂದು ಅರ್ಧ ಚಮಚ. ಸೊ ಈ ಜೀರಿಗೆ ಕೂಡ ಕಫನ ಕಡಿಮೆ ಮಾಡುತ್ತೆ, ಹಿಪ್ಪಲಿ ಕೂಡ ಕಫನ ಕಡಿಮೆ ಮಾಡುತ್ತೆ, ಜೊತೆಗೆ ಹಾರ್ಮೋನಲ್ ಲಿವರ್ ಬ್ಯಾಲೆನ್ಸ್ ಮಾಡುತ್ತೆ. ಲಿವರಿಂದನೇ ಸಾಮಾನ್ಯವಾಗಿ ಯಾವುದೇ ರೀತಿಯಾದಂತಹ ಚರ್ಮದ ಕಾಯಿಲೆ ಶುರುವಾಗೋದಕ್ಕೆ ಕಾರಣ ಆಗಿರುತ್ತೆ. ಇನ್ನು ಉಪ್ಪು, ಸೈಂಧವ ಉಪ್ಪು ರುಚಿ ಕೊಡೋದ್ರ ಜೊತೆಗೆ ಪಿತ್ತ ಕಫ ಎರಡನ್ನೂ ಕಂಟ್ರೋಲ್ ಮಾಡೋಕ್ಕೂ ಸಹಾಯ ಮಾಡುತ್ತೆ. ಸೊ ಹೆಸರು ಕಾಳೊಂದು ನೀವು ನೆನೆಸಿ ಬೇಯಿಸಿಟ್ರೆ ಆಯಿತು, ಇದು ಸುಲಭವಾಗಿ ನಿಮಗೆ ತಯಾರಾಗುತ್ತೆ. ಸೊ ಈ ರೀತಿ ತಯಾರಾಗಿರುವಂಥ ಈ ಹೆಸರು ಕಾಳು ಸೂಪನ್ನ ಊಟದ ಬದಲು ತಗೋಬೋದು, ಇಲ್ಲ ಸ್ನ್ಯಾಕ್ಸ್ ಆಗಿ ಸಂಜೆ ಇಲ್ಲ 11 ಗಂಟೆ ಹಂಗೂ ತಗೋಬೋದು, ಇಲ್ಲ ನೀವು ಇದನ್ನ ಅನ್ನಕ್ಕೆ ಹಾಕೊಂಡು ಕೂಡ ತಗೋಬೋದು. ಇದು ಅನ್ನಕ್ಕೆ ಹಾಕೊಂಡು ತಿನ್ನೋಕೆ ಕೂಡ ಅಷ್ಟೇ ರುಚಿಯಾಗೇ ಇರುತ್ತೆ. ಸೊ ಈ ರೀತಿಯಾಗಿ ಸುಲಭವಾಗಿ ಹೆಸರು ಕಾಳನ್ನು ಬೇಯಿಸಿಟ್ಕೊಂಡು ತೆಂಗಿನ ಹಾಲು ತೆಗೆದ್ರೆ ಆಯಿತು, ಸುಲಭವಾಗಿ ತಯಾರಾಗುವಂತಹ ಇದನ್ನೇ ಸಾರು ಥರ ಕೂಡ ಉಪಯೋಗಿಸ್ಬೋದು. ಯಾವುದೇ ರೀತಿಯಾದಂತಹ ಚರ್ಮದ ಕಾಯಿಲೆನಲ್ಲೂ ಕೂಡ ನೀವು ಇದನ್ನ ಕಣ್ಮುಚ್ಚಿ ಇದನ್ನ ಮಾಡ್ಕೊಂಡು ತಗೋಬೋದು.